ಪಾಸ್ ಇದ್ರೂ ಸುವರ್ಣಸೌಧದ ಒಳಗಡೆ ಸಿಬ್ಬಂದಿ ಬಿಟ್ಟಿಲ್ಲ. ಸುವರ್ಣಸೌಧದ ಪೂರ್ವ ದ್ವಾರದ ಬಳಿ ಜನರಿಂದ ಪ್ರೊಟೆಸ್ಟ್ ನಡೆದಿದೆ. ಕೈಯಲ್ಲಿ ಪಾಸನ್ನ ಹಿಡಿದು ಐವತ್ತಕ್ಕೂ ಹೆಚ್ಚು ಮಂದಿ ನಿಂತಿದ್ರು. ಡ್ಯೂಟಿ ಪಾಸ್ ಶಾಲಾ ವಿದ್ಯಾರ್ಥಿಗಳಿಗೆ ಮಾತ್ರ ಅವಕಾಶವನ್ನ ಕೊಡಲಾಗಿದೆ, ಬೇರೆಯವರನ್ನ ಒಳಗಡೆ ಬಿಡಲ್ಲ ಅಂತ ಪೊಲೀಸರು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಒಳ ಹೋಗೋಕೆ ಅವಕಾಶ ಸಿಗದವರು ಹೊರ ನಿಂತು ಪ್ರೊಟೆಸ್ಟ್ ಮಾಡಿದಂತಹ ದೃಶ್ಯಾವಳಿಗಳು ಕೂಡ ಕಂಡುಬಂತು. ವಿಧಾನಸಭೆಯಲ್ಲಿ ಶೇಕಡ ಐವತ್ತರಷ್ಟು ಶಾಸಕರು ಮಾತ್ರ ಹಾಜರು. ವಿಧಾನಸಭೆಯಲ್ಲಿ ಶೇಕಡ ಐವತ್ತರಷ್ಟು ಶಾಸಕರು ಮಾತ್ರ ಹಾಜರು. ಸಚಿವರ ಪೈಕಿ ಪ್ರಿಯಾಂಕ ಖರ್ಗೆ, ಮುನಿಯಪ್ಪ ಹಾಜರಾಗಿದ್ರು. ಸಚಿವರಿಲ್ಲ ಅಂತ ಹೇಳಿ ವಿಪಕ್ಷ BJP ಸಭಾತ್ಯಾಗವನ್ನ ಮಾಡಿದೆ. ವಿಪಕ್ಷ ನಾಯಕರ ಅನುಪಸ್ಥಿತಿಯಲ್ಲಿ ಶಾಸಕರಿಂದ ಸಭಾತ್ಯಾಗ. ಸಭಾತ್ಯಾಗದ ವೇಳೆ ಸದನದಿಂದ ಹೊರಬಂದ ಎಸ್ ಟಿ ಸೋಮಶೇಖರ್ ಮೊದಲು ಹೊರಬಂದು ಮತ್ತೆ ಸದನಕ್ಕೆ ಸೋಮಶೇಖರ್ ಅವರು ವಾಪಸ್ ಆಗಿದ್ದಾರೆ. ಉತ್ತರ ಕರ್ನಾಟಕ ಅಭಿವೃದ್ಧಿ ಕುರಿತ ಚರ್ಚೆ ಮುಂದುವರೆದಿದೆ ನಂತರದಲ್ಲಿ.
ಇಲ್ಲ ಯಾರಿಗೆ ಮಾತಾಡೋದು?
ಕರ್ಸ್ರಿ ಅವ್ರನ್ನ, ಮಂತ್ರಿಗಳನ್ನ ಕರ್ಸ್ರಿ.
ಉತ್ತರ ಕರ್ನಾಟಕದ ರೆಪ್ರೆಸೆಂಟೇಷನ್ ಇದೆ ಅಲ್ರಿ
ಅಧ್ಯಕ್ಷರೇ, ಉತ್ತರ ಕರ್ನಾಟಕ ಬಗ್ಗೆ ಈ ಸರ್ಕಾರಕ್ಕೆ
ಸುನಿಲ್ ಅವರೇ, ಸುನಿಲ್ ಅವರೇ, ಉತ್ತರ ಕರ್ನಾಟಕದ ರೆಪ್ರೆಸೆಂಟೇಷನ್ ಇದೆ ಅಲ್ಲ?
ಸಭಾತ್ಯಾಗ ಮಾಡೋಣ. ಅಲ್ಲ, ಈ- ಈ- ಈ ತರ ಈ ತರ ನಡವಳಿಕೆ ಸಾಧ್ಯನೇ ಇಲ್ಲ ಸರ್.
ಇಲ್ಲ, ಕೋಆರ್ಡಿನೇಷನ್ ಸರ್, ಸಭಾತ್ಯಾಗ ಮಾಡ್ತಾ ಇದ್ರೆ ಕೋಆರ್ಡಿನೇಷನ್ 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 ಬರೋ ತನಕ ನಮ್ಮ ಸಭಾ ಇಲ್ಲ, ಕೋಆರ್ಡಿನೇಷನ್ ಇದು
ಮಾಡ್ತೀವಿ ಸಭಾತ್ಯಾಗ, ನಾವು ಮಾಡೋರೆ ಮಾಡ್ತೀವಿ, ಎಲ್ಲ ಕೋರ್ಡಿನೇಷನ್ ಇದೆ ಇವರಿಗೆ. ಅಲ್ಲ ಸರ್, ಬರಗಾಲದ ಬಗ್ಗೆ, ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡ್ಬೇಕಾದ್ರೆ ಏನಾದ್ರು ಇದೆಯಾ ಸರ್?
ಸೌದಿಯವರು ಮಾತಾಡ್ತಿದ್ರು, ಮಂತ್ರಿಗಳು ಉತ್ತರ ಹೇಳಿದ್ರು, ಇನ್ನು ಬರಬೇಕು ಅಂತ ಹೇಳಿದ್ರೆ ಮುನಿಯಪ್ಪ ಸಾಹೇಬ್ರು ಬಂದ್ರು.
ಅಲ್ಲ, ನಾವು ನಾವು ಒಪ್ಕೊಂಡಿಲ್ಲ ಸದನದೊಳಗೆ. ಅವರೆಲ್ಲ ಮಿನಿಸ್ಟರ್ ಬಂದಾಗ ಬರ್ತೀವಿ ಬಿಡಿ.
ಇಟ್ಟಿಟ್ಟಕ್ಕೆಲ್ಲ ನೀವು ಇದನ್ನ ಮಾಡಿದ್ರೆ
ಇಲ್ಲ, ಇದಾಗ್ಲೇ ಸಭಾತ್ಯಾಗ ಅಂದಿದ್ದಾರೆ.
ಅಲ್ಲ, ಅಷ್ಟಷ್ಟಕ್ಕೆಲ್ಲ ಎದ್ದು ಹೋದ್ರೆ ಹೆಂಗಾಗ್ತದೆ ಹೇಳಿ?
ಮೊನ್ನೆ ಸಭಾತ್ಯಾಗ ಅಂದಿದ್ದಾರೆ.
ಅಲ್ಲ, ಚರ್ಚೆ ಆಗ್ಬೇಕಲ್ಲ ನಿಮಗೆ ಚರ್ಚೆ.
ತಾವೇ ಅಡ್ಡಿಪಡಿಸಿ ಬಾವಿಗಿಲ್ದಿದ್ರಿ.
ಮೇಡಮ್ ಹೇಳಿ.
ಮಾನ್ಯ ಅಧ್ಯಕ್ಷರೇ, ಸಭಾತ್ಯಾಗ ಮಾಡದೆ ಒಂದ್ ನಿಮಿಷ ಇರಿ ಸರ್.
ಈಗ ಈಗ ಸಿದ್ದು ಸವದಿ ಅವರೇ, ತಾವೀಗ ಮಾತಾಡ್ತಿದ್ದೀರಿ, ನೀವು ಮಾತಾಡುವಾಗ ನಿಮ್ಮ ಸದಸ್ಯರು ಸಭಾತ್ಯಾಗ ಮಾಡಿದ್ರೆ.